I twenty four news ಚಾನಲ್ಗೆ ಸ್ವಾಗತ. ಇಂದು ಕೊಲ್ಹಾರ ಪಟ್ಟಣದ ಯುಕೆಪಿಯ ಪ್ರವಾಸ ಮಂದಿರದಲ್ಲಿ ಕೊಲ್ಹಾರ ತಾಲೂಕಿನ ಹಳ್ಳದ ಗೆಣ್ಣೂರು ಗ್ರಾಮದ ಅಂದಾಜು ಮೂರು ಕಿಲೋಮೀಟರ್ ದೂರದ ರಾಷ್ಟ್ರೀಯ ಹೆದ್ದಾರಿಗೆ ಹೊಂದಿಕೊಂಡಿರುವ ಲೋಕೋಪಯೋಗಿ ಇಲಾಖೆಗೆ ಸೇರಿದ ಸರ್ವೆ ನಂಬರ್ ಒಂದೂರ ಮೂರು ಬಾರ್ ಸ್ಟಾರ್ ಕ್ಷೇತ್ರದ ಮೂವತ್ತೆಂಟು ಗುಂಟೆ ಜಾಗದಲ್ಲಿ ಕಬ್ರಸ್ತಾನ್ ಮತ್ತು ಪ್ರಾರ್ಥನಾ ಮಂದಿರ ಕಟ್ಟಲು ನಾವು ಬಿಡುವುದಿಲ್ಲ ಎಂದು ರವಿ ಗೊಳಸಂಗಿ, ಕರವೇ ತಾಲೂಕು ಅಧ್ಯಕ್ಷರು ಕೋಲಾರ, ಶ್ರೀಧರ್ ಬಳೆಗಾರ್, ಕರವೇ ಅಧ್ಯಕ್ಷರು ಗ್ರಾಮ ಘಟಕ ಹಟ್ಟಿಹಾಳ, ಪುಂಡ್ಲಿಕ್ ಬಾಟಿ, ರಾಜು ಕಟಬರ್ ಅವರು ಪತ್ರಿಕಾಗೋಷ್ಠಿ ಮಾಡಿದರು.
ಆ ನೀಡಿದ್ರ ಪ್ರಕಾರ ನಮಗೆ ಇನ್ನೂ ಯಾವುದೇ ಥರದ ಉತ್ತರಗಳು ಬಂದಿಲ್ಲ. ರವರಿಗೆ ನಾವು ತಕರಾರು ಅರ್ಜಿ ಮನವಿಯನ್ನು ನಾವು ನೀಡಿದ್ವಿ. ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ, ಮ- ಮಾಧ್ಯಮ ಮಿತ್ರರಿಗೆ ನಮಸ್ಕಾರ ಸಲ್ಲಿಸ್ತಾ, ಇವತ್ತಿನ ಈ ಪತ್ರಿಕಾಗೋಷ್ಠಿ ಕರೆಯುವ ವಿಶೇಷವೇನಪ್ಪ ಅಂದ್ರೆ, ಹಳ್ಳದಗೆನ್ನೂರ, ಕೋಲಾರ ತಾಲೂಕಿನ ಹಳ್ಳದಗೆನ್ನೂರಿಗೆ ವ್ಯಾಪ್ತಿಗೆ ಸ್- ಒಳಪಟ್ಟಿರ್ತಕ್ಕಂಥ ಒಂದೂರ ಮೂರು ಬಾರ್ ಸ್ಟಾರ್ ಎಂಬ ಮೂವತ್ತೆಂಟು ಗುಂಟೆ ಕ್ಷೇತ್ರವನ್ನು ಕಬರಸ್ಥಾನ್ ಮತ್ತು ಮುಸ್ಲಿಂ ಸಮಾ ಸಮುದಾಯದ ಕಬರಸ್ಥಾನ್ ಮತ್ತು ಪ್ರಾರ್ಥನಾ ಮಂದಿರ ನಿರ್ಮಾಣ ಮಾಡ್ಕೊಳ್ಳೋಕೆ ಮಾನ್ಯ ತಹಸೀಲ್ದಾರರಿಗೆ ಮನವಿಯನ್ನು ಮುಸ್ಲಿಂ ಬಾಂಧವರು ನೀಡಿರ್ತಾರೆ. ಆ ಒಂದು ವಿಷಯದವಾಗಿ ನಾವು ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಶೆಟ್ಟಿ ಬಣದ ತಾಲೂಕು ಘಟಕದಿಂದ ತಕರಾರು ಕುರಿತು ಮನವಿಯನ್ನು ನೀಡಿದ್ವಿ. ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಮತ್ತು ಮಾನ್ಯ ಉಪ ವಿಭಾಗಾಧಿಕಾರಿಗಳಿಗೂ, ಮಾನ್ಯ ಲೋಕೋಪಯೋಗಿ ಇಲಾಖೆ ವಿಜಯಪುರ ಜಿಲ್ಲೆ ಮತ್ತು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ವಿಜಯಪುರ ರವರಿಗೆ ನಾವು ತಕರಾರು ಅರ್ಜಿ ಮನವಿಯನ್ನು ನಾವು ನೀಡಿದ್ವಿ. ಆ ನೀಡಿದ್ರ ಪ್ರಕಾರ ನಮಗೆ ಇನ್ನೂ ಯಾವುದೇ ಥರದ ಉತ್ತರಗಳು ಬಂದಿಲ್ಲ. ಮಾನ್ಯ ಜಿಲ್ಲಾಧಿಕಾರಿಗಳಿರ್ಬೋದು, ಲೋಕೋಪಯೋಗಿ ಇಲಾಖೆ ಆಗಿರ್ಬೋದು, ಉಪವಿಭಾಗಾಧಿಕಾರಿಗಳಾಗಿರ್ಬೋದು, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವ್ರ ಕಡೆಯಿಂದ ನಮಗೆ ಇನ್ನೂವರೆಗೆ ಯಾವುದೇ ಉತ್ತರಗಳು ಬಂದಿಲ್ಲ. ಆದ ಕಾರಣ ಇವತ್ತು ನಾವು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ಈ ಪತ್ರಿಕಾಗೋಷ್ಠಿಯಲ್ಲಿ ವಿಶೇಷ ವಿಷಯಗಳನ್ನು ಮಾಧ್ಯಮ ಮಿತ್ರರಲ್ಲಿ, ಸ್ನೇಹಿತರಲ್ಲಿ ನಾನೊಂದು ಮನವರಿಕೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ನಾವು ಇಟ್ಕೊಂಡಿರ್ತಕ್ಕಂಥ ಈ ಒಂದು ಬೇಡಿಕೆ, ಈ ಒಂದು ಮನವಿಯನ್ನು ದಾಖಲೆಗಳ ಆಧಾರದ ಮೇಲೆ, ದಾಖಲೆಗಳನ್ನು ಸೂಕ್ಷ್ಮವಾಗಿ ಗಮನಿಸಿ, ಈ ಒಂದು ರೈತರಿಗಾಗಲಿ ಸಾರ್ವಜನಿಕರಿಗಾಗಲಿ ಅನ್ಯಾಯ ಆಗ್ತದ ಅನ್ನೋ ಒಂದು ಕಾರಣಕ್ಕೆ ಇವತ್ತು ನಾವು ಪತ್ರಿಕಾಗೋಷ್ಠಿ ಕರೆದೀವಿ ಮತ್ತು ಮನವಿಯನ್ನು ಕೊಟ್ಟಿವಿ. ಈ ಒಂದು ಮನವಿ ವಿಶೇಷತೆ ಏನಪ್ಪಾ ಅಂದ್ರೆ, ಆ ಮೂವತ್ತೆಂಟು ಗುಂಟೆ ಇರ್ತಕ್ಕಂಥ ಒಂದೂರ ಮೂರು ಬಾರ್ ಸ್ಟಾರ್ ಎಂಬ ಸರ್ವೆ ನಂಬರಿನ ಒಂದು ಮೂವತ್ತೆಂಟು ಗುಂಟೆ ಇರ್ತಕ್ಕಂಥ ಜಾಗವು ಸರ್ಕಾರಿ ಜಾಗವಾಗಿರೋದ್ರಿಂದ ಯಾವುದು ಇಲಾಖೆ ಅಂದ್ರೆ ಲೋಕೋಪಯೋಗಿ ಇಲಾಖೆಗೆ ಸಂಬಂಧಪಟ್ಟಿರ್ತಕ್ಕಂಥ ಜಾಗ ಆಗಿರೋದ್ರಿಂದ ಆ ಜಾಗದಲ್ಲಿ ಕಬ್ರಸ್ಥಾನ ಆಗಲಿ, ಪ್ರಾರ್ಥನಾ ಮಂದಿರ ಆಗಲಿ ಕಟ್ಲಕ್ಕೆ ನಮ್ದು ವಿರೋಧ ಅದ. ಕಾರಣ ಯಾಕಪ್ಪ ಅಂದ್ರೆ ಅಲ್ಲಿ ಎಷ್ಟೋ ರೈತರ ಮನೆಗಳದಾವ. ನಮ್ಮ ಮಕ್ಕಳು, ಹಿಂದೂ ಮಕ್ಕಳಿರಲಿ, ಮುಸ್ಲಿಂ ಸಮಾಜದ ಮಕ್ಕಳಿರಲಿ, ಅಲ್ಲಿ ಒಂದು ಬಸ್ ನಿಲ್ದಾಣ ಅದ. ರಾಷ್ಟ್ರೀಯ ಹೆದ್ದಾರಿ ಹೊಂದಿಕೊಂಡಂತೆ ಹಳ್ಳದ ಗೆಣ್ಣೂರು ಗ್ರಾಮಕ್ಕೆ ಸಂಬಂಧಪಟ್ಟಂಗೆ ಒಂದು ಬಸ್ ನಿಲ್ದಾಣ ಅದ. ಆ ಬಸ್ ನಿಲ್ದಾಣದ ಮುಂದೆ ನಮ್ಮ ಮಕ್ಕಳು ಬಸ್ ಹತ್ತಾವ. ಅದರ ಅಕ್ಕಪಕ್ಕನೇ ಅಲ್ಲಿ ರೈತರ ಮನೆಗಳಿರೋದ್ರಿಂದ ರಾತ್ರಿ ಹೊತ್ತಿನಾಗ ನೀರು ಹಸಾಕ ರೈತರ ಅಡ್ಡಾಡೋದಾಕೈತಿ. ಆ ಆ ಒಂದು ಉದ್ದೇಶ ಇಟ್ಕೊಂಡ ನಾವು ಅದನ್ನು ಬೇಡ ಅನ್ನುವಂಥ ಒಂದು ನಿರ್ಧಾರ ನಾವು ಮನವಿ ಮಾಡೀವಿ. ಇನ್ನೊಂದು ವಿಷಯ ಏನಪ್ಪ ಅಂದ್ರೆ, ಅದು ರಾಷ್ಟ್ರೀಯ ಹೆದ್ದಾರಿ ಅನುಮೋದನೆ ಆಗಿರುವಂಥ ವಿಜಯಪುರದಿಂದ ಹುಬ್ಬಳ್ಳಿವರೆಗೂ ರಾಷ್ಟ್ರೀಯ ಹೆದ್ದಾರಿ ಚತುಷ್ಪಥ ರಸ್ತೆಯಾಗಿ ಅನುಮೋದನೆಯಾಗಿದೆ, ಕೇಂದ್ರ ಸರ್ಕಾರದಿಂದ ಅನುಮೋದನೆ ಆಗಿದೆ. ಅದು ಎಷ್ಟೋ ನಾಲ್ಕು ಸಾವಿರದ ಏಳ್ನೂರ ಎಷ್ಟೋ ಕೋಟಿ ಮಂಜೂರಾಗೈತ್ರಿ. ಆ ಸಂಬಂಧಪಟ್ಟಂಗೆ ಇವತ್ತಿನ ಭೂಮಿ ಮೂವತ್ತೆಂಟು ಗುಂಟೆ ಏನು ಭೂಮಿ ಇದೆ, ನಾಳೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಕ್ಕೆ ಎನ್ ಎಚ್ ಚತುಷ್ಪಥ ರಸ್ತೆಗೆ ಅದು ಮೂವತ್ತೆಂಟು ಗುಂಟೆ ಹೋಗೈತ್ರಿ. ಆ ಹೋಗೋದ್ರಿಂದ ಈಗ ಏನ್ರ ಇವರು ಕಬ್ರಸ್ಥಾನಕ್ಕಾಗಲಿ ಪ್ರಾರ್ಥನಾ ಮಂದಿರ ನೀವು ಕೊಟ್ರೆ ನಾಳೆ ರಾಷ್ಟ್ರೀಯ ಹೆದ್ದಾರಕ್ಕೆ ಅಡ್ಡಿ ಅಡ್ಡಿ ಆಗ್ತದೆ. ಅಡ್ಡಿ ಆದ ವೇಳೆ ಒಳಗೆ ಮುಂದೆ ಅಧಿಕಾರಿಗಳ ಕೂಡಿಕೆ ಕೋಮುಗಲಭೆ ಒಂದೊಂದು ಹಚ್ಚುವಂಥ ಒಂದು ವ್ಯವಸ್ಥೆ ಆಗ್ತದೆ. ದಯವಿಟ್ಟು ಅದು ಆಗಬಾರ್ದು. ನಮ್ಮ ಮನವಿ ಇಷ್ಟೇ. ಇದು ಈ ಸರ್ಕಾರಿ ಜಾಗ ಏನಿದೆಯಲ್ಲ, ಇದೇ ರೀತಿ ಹಳ್ಳದ ಗೆಣ್ಣೂರು ಸ ಗ್ರಾಮ ಗ್ರಾಮಕ್ಕೆ ಸಂಬಂಧಪಟ್ಟಂತೆ ಸುತ್ತಮುತ್ತಲು ಒಂದು ನಾಲ್ಕೈದು ಜಾಗ ಅದಾವ. ಆ ನಾಲ್ಕೈದು ಜಾಗಗಳು ಹೆಂಗದಾವ ಅಂದ್ರೆ, ಒಂದು ನಿಮಿಷ, ಒಂದು ಸರ್ಕಾರಿ ಇಲಾಖೆಯ ಕಚೇರಿಗಳನ್ನು ಕಟ್ಟಲಿ, ಅಗ್ನಿಶಾಮಕ ಇಲಾಖೆಯಂತ ಕಚೇರಿಗಳನ್ನು ಕಟ್ಟಲಿ. ಕೋಲಾರ ತಾಲೂಕಿಗೆ ಸಂಬಂಧಪಟ್ಟಂತೆ ತಾಲೂಕು ಕಚೇರಿಗಳು ಯಾವ ಇಲ್ಲ. ಈಗಾಗಲೇ ಅವು ಎರಡು ಸಲ ಮಾನ್ಯ ಮುಖ್ಯಮಂತ್ರಿಗಳು ಮನವಿ ಕೊಟ್ಟಿವಿ. ತದನಂತರ ಮಾನ್ಯ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಸಾಹೇಬರು ಕೂಡ ನಾವು ಮನವಿ ಕೊಟ್ಟಿವಿ, ಇಲಾಖೆ ಕಚೇರಿಗಳನ್ನು ಕಟ್ಟಿರಿ ಕೊಡ್ರಿ ಅಂತೇಳಿ. ಅದನ್ನು ದಯವಿಟ್ಟು ಈ ಸರ್ಕಾರಿ ಜಮೀನುಗಳ ಸರ್ಕಾರಿ ಜಮೀನುಗಳಲ್ಲಿ ಸರ್ಕಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರಿ ಇಲಾಖೆಗಳು ಕಟ್ಟಲಿ, ಸರ್ಕಾರಕ್ಕೆ ಸಂಬಂಧಪಟ್ಟಂಗೆ ಅವ್ರು ಏನಾದರೂ ಬದಲಾವಣೆ ಮಾಡಿಕೊಂಡು ಉಪಯೋಗ ತಗೊಂಡು ಲಾಭದಾಯಕ ಆಗುವಂಥ ಒಂದು ಕಟ್ಟಡಗಳನ್ನು ಕಟ್ಟಲಿ. ಅದು ನಮಗೆ ನಮ್ಮ ಸಂಘಟನೆಯಿಂದ ಯಾವುದೇ ತಕರಾರುಗಳಿರುವುದಿಲ್ಲ. ಈ ವಿಷಯವಾಗಿ ಈ ಕಬ್ರಸ್ಥಾನ ಅಥವಾ ಪ್ರಾರ್ಥನಾ ಮಂದಿರಕ್ಕೆ ಕೊಡಬಾರ್ದು ಅನ್ನುವಂಥ, ನೀಡಬಾರ್ದು ಅನ್ನುವಂಥ ಒಂದು ನಿಲುವನ್ನು ನಾವಿಲ್ಲಿ ವ್ಯಕ್ತಪಡಿಸ್ತೀವಿ. ಆದ ಕಾರಣ ದಯವಿಟ್ಟು ಸರ್ಕಾರಿ ಅಧಿಕಾರಿಗಳು ಇದ್ರ ಬಗ್ಗೆ ಸೂಕ್ತವಾಗಿರ್ತಕ್ಕಂಥ ಕ್ರಮವನ್ನು ತೆಗೆದುಕೋಬೇಕಂತೇಳಿ ಈ ಮಾಧ್ಯಮ ಗೋಷ್ಠಿಯ ಮೂಲಕ ನಮ್ಮ ಒತ್ತಾಯ ಮತ್ತು ವಿನಂತಿ ಮತ್ತು ಎಚ್ಚರಿಕೆ. ರವಿ ಗೋಸಗಿ, ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕಾಧ್ಯಕ್ಷರು, ಕೋಲಾರ.